ಪ್ರೀತಿಯ ವೀಕ್ಷಕರೇ, ಹೇಗಿದ್ದೀರಿ? ಹೇಗ್ ನಡೀತಾ ಇದೆ ಕೆಲಸ ಎಲ್ಲ? ಎಲ್ಲ ವ್ಯವಹಾರನು ಚೆನ್ನಾಗಿ ನಡೀತಾ ಇದೆಯಾ? ಒಂದಷ್ಟು ಹಣವನ್ನ ಸೇವ್ ಮಾಡ್ತಾ ಇದ್ದೀರಾ? ಒಂದಷ್ಟನ್ನ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ? ಏನ್ರಿ ಕೇಳ್ತಾ ಇದ್ದೀರಾ ನೀವು? ಯಾವ ವಿಚಾರ ಮಾತನಾಡ್ತಾ ಇದ್ದೀರಿ? ಪ್ರತಿದಿನ ಯಾವ್ದೋ ಇನ್ಫಾರ್ಮೇಟಿವ್ ಅಂತ ಬರ್ತಾ ಇದ್ರಿ, ಇವತ್ತು ಹೇಗಿದ್ದೀರಾ, ಎಷ್ಟು ಉಳಿಸ್ತಾ ಇದ್ದೀರಾ ಅಂತ ಕೇಳ್ತಿದ್ದೀರಿ ಅಂತೀರಾ? ಪ್ರೀತಿಯ ವೀಕ್ಷಕರೇ, ಇವತ್ತಿನ ವಿಚಾರ ನಿಮ್ ಜೊತೆನೆ ಮಾತನಾಡೋದು ಏನಪ್ಪಾ ಅಂತ ಹೇಳಿದ್ರೆ, ನಾನು ಈಗ ಆಲ್ರೆಡಿ ತಮ್ನೇಲಲ್ಲಿ ಹಾಕಿರೋದು ನಿಮ್ಗೆ ಗೊತ್ತಾಗಿದೆ. ಆ ವಿಚಾರನ ಮಾತನಾಡಕ್ ಹೋಗ್ತಾ ಇದ್ದೀನಿ. ಏನ್ ಆ ವಿಚಾರ? ಕರ್ನಾಟಕ ಎತ್ತ ಸಾಗಿದೆ, ಕನ್ನಡಿಗರು ಕನ್ನಡ ನಾಡಿನಲ್ಲಿ ಬದುಕ್ತಕ್ಕಂಥವ್ರು ಯಾವ ರೀತಿ ಬದುಕನ್ನ ಮಾಡ್ತಾ ಇದ್ದಾರೆ, ಮತ್ತೆ ಅವರ ಲೈಫ್ ಸ್ಟೈಲ್ ಹೇಗಿದೆ. ಹೀಗಂದ್ಮೇಲೆ ನಾನು ಮತ್ತು ನಿಮ್ಮ ವಿಚಾರ ತಾನೆ. ಹಾಗಾದ್ರೆ ಬನ್ನಿ ಒಂದಷ್ಟು ಮಾತಾಡ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀತಿ ವೀಕ್ಷಕರೇ, ಇವತ್ತು ಕೂಡ ಒಂದು ಇನ್ಫಾರ್ಮೇಟಿವ್ ವಿಡಿಯೋನ ತಂದಿದ್ದೀನಿ. ತುಂಬಾ ಇನ್ಫಾರ್ಮೇಟಿವ್ ಅಂತ ಅನ್ಕೋತೀನಿ. ನೀವು ಈ ವಿಡಿಯೋಗೆ ಒಂದಷ್ಟು ಕಾಮೆಂಟ್ ಮಾಡ್ತೀರಿ ಅಂತ ನನ್ಗನಿಸ್ತಾ ಇದೆ. ಜೊತೆಗೆ ಒಂದಷ್ಟು ನೀವು ಕೂಡ ನನಗೆ ಸಜೆಷನ್ ಕೂಡ ಕೊಡ್ತೀರಿ. ಯಾಕಂತ ಹೇಳಿದ್ರೆ ಯಾಕೆ ಇದೆಲ್ಲ ಬೇಕಾ ಅಂತನೂ ಕೂಡ ಅಂತೀರಿ. ಆದ್ರೂ ಕೂಡ ನಾನ್ ಮಾತನಾಡ್ಬೇಕು, ಅದಕ್ಕಾಗಿ ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ. ಏನ್ ವಿಚಾರ ಪ್ರೀತಿ ವೀಕ್ಷಕರೇ, ಕನ್ನಡ ನಾಡಿನಲ್ಲಿ ಬದುಕ್ತಕ್ಕಂತ ಎಲ್ಲರೂ ಕೂಡ ಶ್ರೀಮಂತರೇನೋ ಅಲ್ಲ, ಎಲ್ಲರೂ ಕೂಡ ಬಡವರೇನೋ ಅಲ್ಲ. ಹಲವಾರು ವರ್ಗದ ಜನರು ಬದುಕ್ತಾ ಇದೀವಿ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಒಂದು ಸರ್ಕಾರ ರಚನೆ ಆಗಿದೆ ಅಂದ್ರೆ ಇದು ಕರ್ನಾಟಕದ ಮತಗಳಿಂದ, ಕರ್ನಾಟಕದ ಈ ಮತ ಬಾಂಧವರಿಂದ. ಹಾಗಾದ್ರೆ ಕರ್ನಾಟಕ ಸರ್ಕಾರ ಕನ್ನಡಿಗರಿಗಾಗಿ ಇದೆ, ನಮ್ಗೆಲ್ಲ ಗೊತ್ತಿದೆ. ಕೇಳ್ಬೋದು ಕೇವಲ ಕನ್ನಡಿಗರಿಗ, ಅದು ಬೇರೆ ವಿಚಾರ. ಆದ್ರೆ ಕರ್ನಾಟಕದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದು ರಚನೆ ಆಯ್ತು, ಆ ನಂತರದಲ್ಲಿ ಏನೇನು ಬದಲಾವಣೆಗಳು ಆಗ್ತಾ ಇದೆ ಅಂತಕ್ಕಂಥದ್ದನ್ನು ನೀವು ನೋಡ್ತಾ ಇದ್ದೀರಾ. ಆದ್ರೆ ಇತ್ತೀಚೆಗೆ ಎಲ್ಲೋ ಒಂದು ಕಡೆ ಈ ಬೇಸಿಗೆಯ ಬಿಸಿ ಎಷ್ಟು ತಾಕ್ತಾ ಇದೆಯೋ ಅದಕ್ಕಿಂತಲೂ ಹೆಚ್ಚು ಬಿಸಿ ಎಲ್ಲರಿಗೂ ತಾಕ್ತಾ ಇದೆ. ಅದರಲ್ಲೂ ಕೂಡ ಮಧ್ಯಮ ವರ್ಗ, ಅದಕ್ಕಿಂತ ಕೆಳವರ್ಗ, ಅದಕ್ಕಿಂತ ಕೆಳವರ್ಗ ಯಾರು ಲೈಫ್ ಸ್ಟೈಲ್ ಅನ್ನ ಹೊಂದಿದಾರೋ ಅಂಥವ್ರಿಗೆ ಹೆಚ್ಚು ಈ ಒಂದು ಶಾಖ ತಡ್ತಿದೆ. ನಿಮ್ಗೆಲ್ಲ ಗೊತ್ತಿದೆ, ಕರ್ನಾಟಕ ಸರ್ಕಾರ ಈ ವರ್ಷನೇ ಈ ಒಂದು ಏನು ಪ್ರೈಸ್ಗಳಿದೆ ಅದು ಜನಸಾಮಾನ್ಯರು ಬಳಸುವಂತ ಪ್ರೈಸ್ಗಳವು. ಬಹುತೇಕ ಬಹುತೇಕ ಜನಸಾಮಾನ್ಯರು ಬಳಸ್ತಕ್ಕಂತ ಪ್ರೈಸ್ಗಳು ಇವುಗಳನ್ನ ಅತ್ಯಂತ ಹೆಚ್ಚು ಹೆಚ್ಚಿಸ್ತಾ ಇದೆ. ಇದರಲ್ಲಿ ನಾನು ಕೂಡ ಅನುಭವಿಸ್ತಾ ಇದ್ದೀನಿ. ಎಲ್ಲೋ ಒಂದ್ ಕಡೆ ಮೊದಲನೇದಾಗಿ ಬಸ್ಸು ಫಿಫ್ಟೀನ್ ಪರ್ಸೆಂಟ್ ಏಕಾಏಕಿ ಒಂದಷ್ಟು ವಿರೋಧ ಪಕ್ಷಗಳು ಮಾತಾಡ್ದೋ, ಒಂದಷ್ಟು ನಾವು ನೀವೆಲ್ಲ ಸೇರ್ಕೊಂಡು ಅಲ್ಲಿ ಇಲ್ಲಿ ಸುಮ್ನೆ ಮಾತಾಡ್ಕೊಂಡು ಅದು ಮುಗೀತು. ಈಗ ಬಸ್ಸು ಓಡಾಡ್ತಾ ಇದಾವೆ, ನಾವು ಬಸ್ಸಲ್ಲಿ ಓಡಾಡ್ತಾ ಇದೀವಿ, ಬಸ್ ಹತ್ತೋದೇನ್ ಬಿಡ್ಲಿಲ್ಲ, ಕೆಲಸ ಕಾರ್ಯಗಳನ್ನ ಮಾಡೋದೇನೋ ಬಿಡ್ಲಿಲ್ಲ. ಪ್ರತಿನಿತ್ಯದ ಜೀವನವನ್ನ ಬಸ್ಸನ್ನ ಅವಲಂಬಿಸಿ ಎಷ್ಟೋ ಜನ ಮಾಡ್ತಾ ಇದೀವಿ, ಮುಗೀತು. ನೆಕ್ಸ್ಟ್ ಮೆಟ್ರೋ ಏಕಾಏಕಿ ಅರವತ್ತು ಪರ್ಸೆಂಟ್ ಇಂದ ನೂರು ಪರ್ಸೆಂಟ್. ಇದನ್ನ ಕೇಳಿದ ತಕ್ಷಣ ಕರ್ನಾಟಕದ ಮೆಟ್ರೋದಲ್ಲಿ ಓಡಾಡ್ತಕ್ಕಂತ ಮಂದಿ ಶಾಕ್. ನಿಮ್ಗೆ ಗೊತ್ತಿದೆ, ನಾನು ಒಂದ್ ವಿಡಿಯೋನು ಮಾಡಿದ್ದೀನಿ, ಎಷ್ಟು ದಿನೇ ದಿನೇ ಜನರು ಮೆಟ್ರೋ ಹತ್ತದನ್ನ ಬಿಟ್ಟು ಬಿಟ್ರು ಅಂತ. ನೀವು ನೋಡ್ತೀನಿ ಅಂತ ಹೇಳಿದ್ರೆ ನನ್ನ ಚಾನಲ್ ಒಳಗಡೆ ಇದೆ, ನೋಡ್ಕೊಂಡ್ ಬನ್ನಿ. ಅದರ ನಡುವೆ ವಿರೋಧ ಪಕ್ಷದವರು ಒಂದಷ್ಟು ಕೂಗಾಟ, ಮತ್ತೆ ಕೆಲವು ಸಂಘಟನೆಗಳು ಒಂದಷ್ಟು ಚೀರಾಟ ಎಲ್ಲ ಮಾಡಾಯ್ತು. ಕಣ್ಣೊರೆಸುವ ತಂತ್ರದಲ್ಲಿ ಯಾವ್ದೋ ಸ್ಟೇಜ್ಗಳಿಗೆ ನಾವು ಟ್ವೆಂಟಿ ಪರ್ಸೆಂಟ್ ಕಡಿಮೆ ಮಾಡ್ತೀವಿ, ಫಿಫ್ಟೀನ್ ಪರ್ಸೆಂಟ್ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು. ಅದು ಎಷ್ಟು ಮಟ್ಟಕ್ಕೆ ಗೊತ್ತಿಲ್ಲ. ಅದು ಪೀಕ್ ಅವರ್ಸ್ ನ ಬಿಟ್ಟು ಅಂತಾನು ಕೂಡ ಹೇಳಿದ್ರು. ಅದು ಎಷ್ಟು ಪುರ್ವರ್ತಿ ಟತ್ತು ಅಂತಕ್ಕಂಥದ್ದು ನಮಗೂ ನಿಮ್ಗೆಲ್ಲ ಗೊತ್ತಿದೆ. ಹಾಗಾದ್ರೆ ಅದು ಕೂಡ ಎಲ್ಲೋ ಒಂದು ಕಡೆ ಈ ಒಂದು ಜನರಿಗೆ, ಮೆಟ್ರೋದಲ್ಲಿ ಓಡಾಡ್ತಕ್ಕಂಥ ಜನರಿಗೆ, ಎಷ್ಟೋ ಜನ ಈ ಬೆಂಗಳೂರಿನ ಟ್ರಾಫಿಕ್ ಅನ್ನ ತಪ್ಪಿಸ್ಕೊಳ್ಳಕ್ಕೆ ಮೆಟ್ರೋ ಹತ್ತಾ ಇದ್ರು, ಸಮಯದ ಉಳಿತಾಯಕ್ಕೆ ಮೆಟ್ರೋ ಹತ್ತಾ ಇದ್ರು, ಸ್ವಲ್ಪ ಹಣ ಜಾಸ್ತಿ ಖರ್ಚಾದ್ರೂ ತೊಂದರೆ ಇಲ್ಲ ಅಂತೇಳಿ. ಆದ್ರೆ ಏಕಾಏಕಿ ಎಳೆದ ಬರೆ ಇದೆಯಲ್ಲ, ಎಷ್ಟೋ ಜನ ತಮ್ಮ ವೆಹಿಕಲ್ ಗಳನ್ನ ರೋಡಿಗೆ ಇಳಿಸೋ ಹಾಗೆ ಮಾಡ್ತು. ಇವತ್ತಿಗೂ ನಿಮ್ಗೆ ಗೊತ್ತಿರ್ಲಿ, ಮೆಟ್ರೋ ಈಗ ಆದಷ್ಟು ಕಡಿಮೆ ಸಂಖ್ಯೆಯಲ್ಲಿ ಓಡ್ತಾ ಇದೆ, ಆದಾಯವನ್ನು ಕಡಿಮೆ ಮಾಡಿಕೊಂಡು ಓಡ್ತಾ ಇದೆ ಅನ್ನೋದು ನಿಮ್ಗೆ ಗೊತ್ತಿರ್ಲಿ. ಬನ್ನಿ, ಗೊತ್ತಾಗುತ್ತೆ, ಪಬ್ಲಿಕ್ಸ್ ಮೇಲೆ ಬರೆ ಎಳೆದ್ರೆ ಏನಾಗುತ್ತೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಎರಡನೇದಾಯ್ತು. ಇನ್ನು ಉಳಿದಂತೆ ಕರೆಂಟ್ ಶಾಕ್ ನಮ್ಗೆಲ್ಲ ಗೊತ್ತಾಗಿದೆ, ಆಲ್ರೆಡಿ ಗೊತ್ತಾಗಿದೆ. ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಏನು ಅದು ಮೂರು ವರ್ಷಕ್ಕೆ ಆಲ್ರೆಡಿ ಸ್ಲಾಟ್ ಮಾಡಿ ನಿಂತಿದೆ. ಈ ವರ್ಷಕ್ಕೆ ಅಂದ್ರೆ ಏಪ್ರಿಲ್ ಫಸ್ಟ್ ಇಂದ ಮೂವತ್ತಾರು ಪೈಸೆ ಪರ್ ಯೂನಿಟ್ ಹೆಚ್ಚಾಗುತ್ತೆ. ಇನ್ನು ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಮೂವತ್ತೈದು ಪೈಸೆ ಹೆಚ್ಚಾಗುತ್ತೆ. ಇನ್ನು ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಮೂವತ್ನಾಲ್ಕು ಪೈಸೆ ಹೆಚ್ಚಾಗುತ್ತೆ. ಆಲ್ರೆಡಿ ಸ್ಲಾಟ್ ಮಾಡಿ ಇಟ್ಬಿಟ್ಟಿದ್ದಾರೆ. ಇದು ಏಪ್ರಿಲ್ ನಿಂದ ಕರೆಂಟ್ ಶಾಕ್ ಎಲ್ರಿಗೂ ಕೂಡ. ಇನ್ನು ಈಗ ಆಲ್ರೆಡಿ ಸುದ್ದಿಲಿರ್ತಕ್ಕಂಥದ್ದು ಹಾಲು ಐದು ರೂಪಾಯಿನ ನಾವು ಹೆಚ್ಚಿಸ್ಬೇಕು ಅಂತೇಳಿ. ಅಲ್ಲೆಲ್ಲೋ ಒಂದ್ ಎರಡು ಮೂರು ಹಾಲು ಒಕ್ಕೂಟಗಳು ಲಾಸಲ್ಲಿದ್ದಾವಂತೆ. ಅವರು ಅಹವಾಲನ್ನು ಕೊಟ್ರಂತೆ, ಹಿಂಗಿದೆ ಕೋಟ್ಯಾಂತರ ರೂಪಾಯಿ ನಾವು ಲಾಸಲ್ಲಿದ್ದೀವಿ, ಅದಕ್ಕಾಗಿ ನೀವು ಹೆಚ್ಚಿಸ್ಕೊಡಿ ಅಂತೇಳಿ. ಅದಕ್ಕೆ ಸರ್ಕಾರ ಸಭೆ ಕರೆದು ಎಲ್ಲೋ ಒಂದ್ ಕಡೆ ಆಯ್ತು ನಾವು ಪರಿಶೀಲಿಸ್ತಾ ಇದೀವಿ, ಇದನ್ನ ನೋಡ್ತೀವಿ, ಜೊತೆಗೆ ನೀವೇನು ನಮಗೆ ಕೊಡಿ ಅಂತ ಬರ್ತಾ ಇದೀರೋ ಇದನ್ನ ಕೊಡಲ್ಲ, ಈ ಐದು ರೂಪಾಯಿ ನೇರವಾಗಿ ರೈತರಿಗೆ ಹೋಗುತ್ತೆ, ಆ ರೀತಿ ಬೇಕಾದ್ರೆ ನಾವು ಹೆಚ್ಚಿಸ್ಬೋದು ಅಂತ. ನೋಡ್ರಿ, ನೇರವಾಗಿ ರೈತರಿಗೆ ಎಷ್ಟರ ಮಟ್ಟಿಗೆ ರೈತರಿಗೆ ತಲುಪ್ತಾ ಇದೆ. ಎಲ್ಲಾ ರೈತರನ್ನ ನಾವು ಇಂಟರ್ವ್ಯೂ ಮಾಡ್ಬೇಕು, ಎಷ್ಟು ಸಬ್ಸಿಡಿ ಸಿಗ್ತಾ ಇದೆ, ನೀವು ನೆಮ್ಮದಿಯಾಗಿ ಜೀವನವನ್ನ ಹಾಲನ್ನ ಡೈರಿಗೆ ಹಾಕಿ ಮಾಡಕ್ ಆಗ್ತಾ ಇದೆಯಾ, ನಿಮ್ಮ ಹಸುಗಳಿಗೆ ಎಲ್ಲೋ ಒಂದ್ ಕಡೆ ಸಫಿಸಿಯೆಂಟ್ ಎಲ್ಲವನ್ನ ಕೊಡೋಕ್ ಆಗ್ತಾ ಇದೆಯಾ, ನಿಮ್ ಜೀವನ ಮಟ್ಟ ತುಂಬಾ ಸುಧಾರಿಸಿದ್ಯಾ, ಇಂಟರ್ವ್ಯೂ ಮಾಡ್ಬೇಕಾಗತ್ತೆ. ಇದು ನೇರವಾಗಿ ಎಷ್ಟು ತಲುಪುತ್ತೆ ಎಷ್ಟು ತಲುಪಲ್ಲ ಅಂತಕ್ಕಂಥದ್ದನ್ನ ಕಾದ್ ನೋಡ್ಬೇಕಾಗತ್ತೆ. ಇನ್ನು ಮುಂದೆ ಆಲ್ರೆಡಿ ಮಾತುಕತೆ ನಡೆದಿದೆ, ನೀರು ಅದಕ್ಕೂ ಕೂಡ price ಹೆಚ್ಚಾಗುತ್ತಂತೆ. ಪ್ರೀತಿ ವೀಕ್ಷಕರೇ, ಎಷ್ಟು ಹೆಚ್ಚಾಗುತ್ತೆ? ನಾನು ಹಲವಾರು ಬಾರಿ ವಿಡಿಯೋ ಮಾಡಿದಾಗ ಕೇಳ್ತಿರ್ತೇನೆ, ನಮ್ಮ ನಿಮ್ಮ ಸ್ಯಾಲ್ರಿ ಎಷ್ಟು ಹೆಚ್ಚಾಗುತ್ತೆ ನಿಮಗ್ ಗೊತ್ತಿರ್ಲಿ. ಆಲ್ರೆಡಿ ಸಚಿವರು, ಶಾಸಕರ ಸಂಬಳಗಳು ಹೈಕ್ ಆಗಿದಾವೆ, ಕೆಲವು ಕಡೆ ಡಬಲ್ ಆಗಿದೆ, ನಿಮ್ಗ್ ಗೊತ್ತಿರ್ಲಿ. ಈ ಮಾಹಿತಿ ನಮ್ ಹೊರಗ್ ಬರೋದೇ ಇಲ್ಲ. ಒಂದ್ ಪೇಪರ್ ಸ್ಟೇಟ್ಮೆಂಟ್ ಅಲ್ಲಿ ಒಂದಷ್ಟು ಬರುತ್ತೆ, ಮುಗ್ದೋಗುತ್ತೆ. ಇದ್ರಲ್ಲಿ ಯಾರೂ ಮಾತಾಡಲ್ಲ, ವಿರೋಧ ಪಕ್ಷದವರು ಮಾತಾಡಲ್ಲ, ಮತ್ ಹಾಲಿ ಪಕ್ಷದವರು ಕೂಡ ಮಾತಾಡಲ್ಲ. ಯಾಕೆ ಮಾತಾಡ್ತಾರೆ? ಹಾಲಿ ಪಕ್ಷದವ್ರೇನು ಮಾತಾಡಲ್ಲ ಬಿಡಿ. ಅಂದ್ರೆ ಎಲ್ಲೋ ಒಂದ್ ಕಡೆ ಪ್ರೀತಿ ವೀಕ್ಷಕರೇ, ನಮಗೆ ಕೊಡಿ ಅಂದ್ರೆ ಆ ರಾಜ್ಯ, ಈ ರಾಜ್ಯ, ಆ ರಾಷ್ಟ್ರ ಅಂತ ಕಾರಣ. ಆದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಮೇಲೆ ಹಾಕೋದಕ್ಕೆ ಯಾವ ರಾಜ್ಯನೂ ಬೇಡ, ಯಾವ ರಾಷ್ಟ್ರನೂ ಬೇಡ. ಎಲ್ಲೋ ಒಂದ್ ಕಡೆ ಈ ರೀತಿಯಾಗಿ ಬರೆಯ ಮೇಲೆ ಬರೆ ಎಳಿತಾ ಇದ್ರೆ ಪ್ರೀತಿಯ ವೀಕ್ಷಕರೇ, ಎಲ್ಲಿ ಹೋಗ್ಬೇಕು? ಈ ಸಾಮಾನ್ಯರು, ಜನಸಾಮಾನ್ಯರು ಜೀವನವನ್ನ ಹೇಗ್ ಕಟ್ಕೋಬೇಕು? ತನ್ನ ಮನೆಯ ಮಕ್ಕಳ ಭವಿಷ್ಯವನ್ನ ಹೇಗ್ ಕಟ್ಟಬೇಕು? ಒಂದ್ ನಾಲ್ಕು ಕಾಸು ಉಳ್ಸಕ್ಕಾಗಿಲ್ಲ ಅಂತ ಹೇಳಿದ್ರೆ ಬದುಕ್ ಮಾಡೋದು ಹೇಗೆ? ರಾಜ್ಯದಲ್ಲಿ ಆತ್ಮಹತ್ಯೆಗಳು, ರೈತರ ಆತ್ಮಹತ್ಯೆಗಳು ಕಂಡು ಕೂಡ ಎಲ್ಲೋ ಒಂದ್ ಕಡೆ ಪ್ರತಿಯೊಬ್ಬರಿಗೂ ಕೂಡ ನಿಲ್ಲತಕ್ಕಂತಹ ರೀತಿನಲ್ಲಿ ನಾವು ಹಾಲ್ಗೆ ಹೆಚ್ಚಿಸ್ತೀವಿ, ಕರೆಂಟ್ಗೆ ಹೆಚ್ಚಿಸ್ತೀವಿ, ಬಸ್ಗೆ ಹೆಚ್ಚಿಸ್ತೀವಿ ಅಂತ ಹೇಳಿ ಅದನ್ನು ಹೊರತುಪಡಿಸಿದಂತೆ ನಾವು ಗ್ಯಾರಂಟಿ ಕೊಡ್ತೀವಿ. ನಿಮಗ್ ಗೊತ್ತಿರ್ಲಿ ಪ್ರೀತಿ ವೀಕ್ಷಕರೇ, ಎಷ್ಟೋ ಕೆಲವು ನಿಗಮ ಮಂಡಳಿಗಳಲ್ಲಿ, ಎಷ್ಟೋ ಕೆಲವು ಯೂನಿವರ್ಸಿಟಿಗಳಲ್ಲಿ ಅಲ್ಲಿರ್ತಕ್ಕಂಥವ್ರಿಗೆ ಸಂಬಳ ಕೊಡೋದಕ್ಕೆ ದುಡ್ಡಿಲ್ಲ ಅಂತ ಒಂದು ಆರ್ ಟಿ ಐ ಮಾಹಿತಿ ಇದೆ, ಮುಂದೆ ನಿಮ್ ಜೊತೆ ಹಂಚ್ಕೊಳ್ತೀನಿ ಅದನ್ನ. ಎಷ್ಟು ಒಂದು ಸಮಸ್ಯೆಗಳಲ್ಲಿ ನಾವು ಗ್ಯಾರಂಟಿ ಕೊಡ್ತೀವಿ, ಇಷ್ಟು ಹಣ ಬೇಕಾಗುತ್ತೆ, ಅದಕ್ಕೆಲ್ಲ ನಾವು ಹೊಂದಿಸ್ತೀವಿ, ನಾವು ಬದ್ಧರಾಗಿದ್ದೀವಿ ಅಂತ ಹೇಳ್ತಕ್ಕಂಥ ಸರ್ಕಾರಗಳು ಈ ಬರೆ ಮೇಲೆ ಬರೆ ಎಳಿತಾ ಇದ್ರೆ ಎಲ್ಲಿಗೆ ಹೋಗ್ಬೇಕು, ಎಲ್ಲ ಹೇಗ್ ಜೀವನ ಮಾಡ್ಬೇಕು? ಪ್ರೀತಿ ವೀಕ್ಷಕರೇ, ಪ್ರತಿಯೊಬ್ರು ಕೂಡ ಕಾಮೆಂಟ್ ಮಾಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ, ಜೊತೆಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಎಷ್ಟೋ ಜನಕ್ಕೆ ಈ ಒಂದು ಮಾಹಿತಿ ತಲುಪಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.